ಅಲ್ಲ, ಅವಳು ನಿನ್ನಂಗೆ ಬರ್ತಾಳೆ. ಈಗ ಅನ್ಕೊಂಡ ಯಾವ್ದೋ ಹೆಣ್ಣು ಹಾಕಂತ ಕಾಯೋ ಸೇಮ್ ನಿನ್ನಂಗೆ. ಈ ದೇವಸ್ಥಾನಕ್ಕೆ ಕರ್ಕೊಯ್ತಾ ಇರೋದು ನಮ್ಮ ಹಸ್ಬೆಂಡು, ಅವ್ರಿಗೆ ಗೊತ್ತಿರಲಿಲ್ಲ. ರೋಡಲ್ಲಿ ಐತೆ, ಯಾರನ್ನ ಕೇಳ್ದಾಗ ಹೇಳಿದ್ದು.
ಉದ್ದಕ್ಕೂ ಕೇಳ್ಕ ಕೇಳ್ಕ ಹೋದು.
ಕೇಳ್ಕೊಂಡು ಹೋದ್ವಿ. ಅದು ಬೋರ್ಡ್ ಹಾಕಿದ್ರು, ಹಾಗಾಗಿ ನಿಲ್ಸ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಏನೋ ಗೊತ್ತಾಗಲ್ಲ, ಅಲ್ಲಿ ಟಿಕೆಟ್ ಫುಲ್ ನಾನು ಹಂಸ ಹಂಸೆ.
ಹಾಯ್, ಹಲೋ, ನಮಸ್ಕಾರ. Welcome to back Lakshmi Manoj YouTube channel.
ಕಲಿಸೋ ಮಗುವಿನ ಮನಸ್ಸೇ ಈ ನವಿರಾದ ಮುನಿಸು ನೀ ನನಗಾಗಿ ಉಳಿಸು, ಕರೆದರ ಹೆಸರ ಕಳಿಸುವೆ ಉಸಿರ ಇರು ಜೊತೆಯ.
ಫ್ಯಾಮಿಲಿ ಸಮೇತ ಊರುಗಳಿಗೆ ಹೋಗ್ತಾ ಇದ್ವಿ. ಆದರೆ ಎಲ್ಲರೂ ಜೊತೆ ಸೇರಿ ಹೊರಗಡೆ ವೆಕೇಷನ್ಗೆ ಯಾವತ್ತೂ ಹೋಗಿರಲಿಲ್ಲ. ಸೊ ಫೈನಲಿ ಡಿಸೈಡ್ ಮಾಡ್ಕೊಂಡು ಸೋಮನಾಥ್ಪುರಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಸೊ ಎಲ್ಲರೂ ಸೋಮನಾಥ್ಪುರಕ್ಕೆ ಹೋಗ್ತಾ ಇದ್ವಿ. ಸೊ ಇನ್ನೂ ಸೋಮನಾಥ್ಪುರಕ್ಕೆ ರೀಚ್
ಮಮ್ಮಿ,
ಆಯ್ತಾ?
ಆಗೋಕ್ಕೆ ಇನ್ನೂ ಫೈವ್ ಕಿಲೋಮೀಟರ್ಸ್ ಇದೆ.
ಅವಾಗ ಹೇಳು ಬೋರ್ಡಲ್ಲಿ
ಏನಂತ ಹೇಳೋಣ?
ಬೋರ್ಡಲ್ಲಿ ಐದು ಕಿಲೋಮೀಟರ್ ಅಂತ ಹಾಕೈತೆ.
ಇದು ವಿಡಿಯೋದಲ್ಲಿ ಹೇಳು. ಈ ಈ ದೇವಸ್ಥಾನಕ್ಕೆ ಕರ್ಕೊಯ್ತಾ ಇರೋದು ನಮ್ಮ ಹಸ್ಬೆಂಡು, ಅವ್ರಿಗೆ ಗೊತ್ತಿರಲಿಲ್ಲ. ರೋಡಲ್ಲಿ ಐತೆ, ಯಾರನ್ನ ಕೇಳ್ದಾಗ ಹೇಳಿದ್ದು.
ಉದ್ದಕ್ಕೂ ಕೇಳ್ಕ ಕೇಳ್ಕ ಹೋದು.
ಕೇಳ್ಕೊಂಡು ಹೋದ್ವಿ. ಅದು ಬೋರ್ಡ್ ಹಾಕಿದ್ರು, ಹಾಗಾಗಿ ನಿಲ್ಸ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಏನೋ ಗೊತ್ತಾಗಲ್ಲ, ಅಲ್ಲಿ ಟಿಕೆಟ್ ಫುಲ್ ನಾನು ಹಂಸ ಹಂಸೆ ಎಗರ್ಸಕ್ ಹೋಗಿ ನಗಾಡ್ತಿದ್ದ. ಯಾರೋ ಒಬ್ರು ನಗಾಡ್ತಿರ ನೋಡಿ, ಯಾವ ಊರು ಅಂತ ಹೇಳಕ್ ಹೋಗಿ ಸೋಮನಾಥ್ಪುರ ಹೆಂಗೆ ಅಂತ ಕೇಳ್ಬಿಟ್ಟ. ಅವ್ರು ಹೇಳಿದ್ರು ಅಂದ್ಬಿಡು. ಭಾಗ ಒಂದು, ಭಾಗ ಎರಡು, ಭಾಗ ನಾಲ್ಕು, ಐದು, ಆರು ಆಗ್ಬಿಡುತ್ತ,
ಭಾಗ ಒಂದು ಎರಡು ಓಕೆ, ಮೂರು ಎಲ್ಲಿ?
ಮೂರು ನಾಲ್ಕು ಆಗ್ಬಿಡುತ್ತೆ. ಫುಲ್ ಎಲ್ಲ ಹಾಕ್ಬೇಕಲ್ಲ.
ಅಲ್ಲ, ನೀ ನೋಡಿದ್ರೆ ಒಂದು ಎರಡು ನಾಲ್ಕು ಐದು ಅಂದ್ಬಿಟ್ಟೆ, ಮೂರು
ಅದೇ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಏಳು ಎಂಟು ಒಂಬತ್ತು ಹನ್ನೆರಡು ಇಪ್ಪತ್ತು ಮೂವತ್ತೈದು ಅಲ್ಲಿವರೆಗೂ.
ಹಾ ಅಲ್ಲಿವರೆಗೂ
ಅವು ಚಂದ್ರಿದ ಇತ್ತಲ್ಲ ಎಪಿಸೋಡು, ಚಂದ್ರಿ
ಒಂದು ಎರಡು ಒಂದು ಐವತ್ತರ ಗಂಟ್ಲು ಆಯ್ತದ ನಂದು.
ಅವಳೇ ಒಂದು ಎರಡು ಎಪಿಸೋಡ್ ಐತ. ಮಜ್ಮ ಒಂದು ಬುಸ್ ಬುಸ್ ಅಂತಿತ್ತಲ್ಲ, ಅದು ಐತಲ್ಲ. ಓ ಬುಸ್ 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 ಅನ್ಬಿಟ್ಟು ಒಂದ್ ಬಿಡಿಸ್ಬಿಟ್ಟಲ್ಲ ಗಡ್ಡೆ ಮನೆ.
ಸೊ ಫೈನಲಿ ಸೋಮನಾಥ್ಪುರಕ್ಕೆ ಬಂದ್ವಿ. ಆಟೋದಲ್ಲಿ ಹರಟೆ ತಮಾಷೆ ಮಾಡಿಕೊಂಡು ಫುಲ್ಲು ಟೈಮ್ ಪಾಸ್ ಆಗೋಯ್ತು. ಸೊ ನಾವು ಬಂದಿದ್ದೆ ನಮಗೆ ಗೊತ್ತಾಗಲಿಲ್ಲ. ಸೊ ಫೈನಲಿ ನಾವು ಸೋಮನಾಥ್ಪುರಕ್ಕೆ ರೀಚ್ ಆದ್ವಿ. ಸೊ ಎಲ್ಲರೂ ಒಳಗಡೆ ಎಂಟ್ರಿ ಆದ್ವಿ. ತುಂಬ ಚೆನ್ನಾಗಿತ್ತು, ಫುಲ್ ಗ್ರೀನ್ ನೇಚರ್. ಸೊ ನೋಡಿ ತುಂಬ ಖುಷಿ ಆಯಿತು. ಸೊ ಒಳಗಡೆ ಹೋಗಿ ಟಿಕೆಟ್ ಒಳಗಡೆ ಟಿಕೆಟ್ ಕೌಂಟ್ರುಗಳಲ್ಲಿ ಟಿಕೆಟ್ ಅವೈಲೇಬಲ್ ಇಲ್ಲ, ಫೋನಲ್ಲೇ ರಿಜಿಸ್ಟ್ರೇಷನ್ಸ್ ಮಾಡಿ ಟಿಕೆಟ್ಗಳನ್ನ ತೊಗೊಂಡ್ವಿ.
Twenty rupees.
Finally Keshava temple ಸೋಮನಾಥ್ಪುರಕ್ಕೆ ಬಂದ್ವಿ. ಸೊ ಫುಲ್ ಸುತ್ತಮುತ್ತ ಗ್ರೀನ್ ನೇಚರ್ ಇದೆ. ಸೊ ಗ್ರೀನ್ ನೇಚರ್ ಮಧ್ಯದಲ್ಲಿ ಸೋಮನಾಥಪುರ ಕೇಶವ ಟೆಂಪಲ್ ಇದೆ. ಸೊ ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು. ಸೊ ತುಂಬಾ ಖುಷಿಯಾಗಿದೆ ನನಗೆ. ಸೊ ಫಸ್ಟ್ ಟೈಮ್ ನೋಡಿದಾಗ ಫುಲ್ ಕಲ್ಲಿನಿಂದನೇ ಕೆತ್ತನೆ ಮಾಡಿದಾರಲ್ಲ, ಸೊ ತುಂಬ ಖುಷಿಯಾಯಿತು ನೋಡಿ. ಹಾಗೆ ನಮ್ಮ ಅತ್ತೆ ನನ್ನ ನಾದಿನಿಯೆಲ್ಲ ಫೋಟೋ ತಗೋತಾ ಇದ್ರು. ಸೊ ಹಾಗೆ ನಾನು ಕೂಡ ಅಲ್ಲೇ ನಿಂತ್ಕೊಂಡು ಫೋಟೋ ತೊಗೊಂಡು ಒಳಗಡೆ ಹೊಟ್ವಿ. ನಾವು ಒಳಗಡೆ ಎಂಟ್ರಿ ಆಗ್ತಿದ್ದಾಗೆ ನಮ್ಮ ಎಡಭಾಗದಲ್ಲಿ ಅಂದರೆ ಲೆಫ್ಟ್ ಸೈಡಲ್ಲಿ ಈ ಥರ ಕೇಶವ, ಜನಾರ್ದನ, ಕೃಷ್ಣ ಎಂಬ ವಿಗ್ರಹ ಇದೆ. ಸೊ ಇದ್ರ ಕೆಳಗಡೆ ಹದಿಮೂರನೇ ಶತಮಾನದಲ್ಲಿ ಬರೆದಿರೋ ಹಳೆಗನ್ನಡದ ಶಿಲಾಶಾಸನ ಆಗಿದೆ ಇದು. ಸೊ ಇದರಲ್ಲಿ ಏನಪ್ಪ ಅಂದರೆ ಟೆಂಪಲ್ ಬಗ್ಗೆ ಪೂರ್ತಿ ಹಿಸ್ಟ್ರಿ ಬಗ್ಗೆ ತಿಳಿಸಿದ್ದಾರೆ. ಸೊ ಇದು ಯಾರ್ಯಾರು ಕಟ್ಸಿರೋದು, ಯಾವಾಗ ಕಟ್ಸಿರೋದು, ಯಾರ್ಯಾರು ದಾನದತ್ತಿ ನೀಡಿದ್ದಾರೆ ಅನ್ನೋ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಮಧ್ಯ ಮಧ್ಯದಲ್ಲಿ ಹಳೆಗನ್ನಡ ಇರೋದ್ರಿಂದ ಅದು ಮೇನ್ ಇಂಪಾರ್ಟೆನ್ಸ್ ಪಾಯಿಂಟ್ಸ್ಗಳನ್ನ ಪಕ್ಕದಲ್ಲಿ ಬೋರ್ಡಲ್ಲಿ ಬರೆದಿದ್ದಾರೆ. ಇಲ್ಲಿ ಒಂದೇ ಜಗಲಿಯಲ್ಲಿ ಮೂರು ದೇವಸ್ಥಾನ ಇದೆ. ಸೊ ಅದು ಯಾವುದಪ್ಪ ಅಂದರೆ ವೇಣುಗೋಪಾಲ ದೇವಸ್ಥಾನ ಅಂದರೆ ಕೃಷ್ಣ, ಕೇಶವ ಮತ್ತು ಜನಾರ್ದನ ಮೂರು ದೇವಾಲಯ ಇದೆ, ಅಂದರೆ ದೇವಸ್ಥಾನ ಇದೆ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಪೂಜೆ ಮಾಡಲ್ಲ. ಯಾಕಪ್ಪ ಅಂತಂದರೆ ಈ ದೇವಸ್ಥಾನದಲ್ಲಿ ಎರಡು ಸಲ ಮುಸ್ಲಿಮರು ದಾಳಿ ಮಾಡಿರ್ತಾರೆ, ವಿಗ್ರಹಗಳನ್ನೆಲ್ಲ ಒಡೆದಾಕಿರ್ತಾರೆ. ಸೊ ಫಸ್ಟ್ ಟೈಮ್ ಯಾವಾಗಪ್ಪ ಅಂತಂದರೆ ಸಾವಿರದ ಮುನ್ನೂರ ಹನ್ನೊಂದನೇ ಇಸ್ವಿಲಿ ಮಾಡಿರ್ತಾರೆ. ನೆಕ್ಸ್ಟು ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ ಮಾಡಿರ್ತಾರೆ. ಸಾವಿರದ ಮುನ್ನೂರ ಇಪ್ ಹನ್ನೊಂದರಲ್ಲಿ ದೆಹಲಿಯ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ ಎಂಬ ದಂಡನಾಯಕ ಮಲ್ಲಿಕ ಪ್ರೇಮವನ್ನು ಪ್ರೇಮ್ ಅವರು ಲೂಟಿ ಮಾಡಿರ್ತಾರೆ. ಸೊ ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಅವರು ಇಲ್ಲಿರುವ ಮೂಲ ವಿಗ್ರಹ ಅಂದರೆ ಮೂರು ದೇವರ ವಿಗ್ರಹಗಳನ್ನು ಭಿನ್ನ ಮಾಡಿರ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಒಡೆದ ವಿಗ್ರಹಗಳನ್ನ ಯಾರು ಪೂಜೆ ಮಾಡಲ್ಲ, ಅದಕ್ಕೋಸ್ಕರ ಇಲ್ಲಿ ಪೂಜೆ ಸ್ಟಾಪ್ ಆಗಿರುತ್ತೆ. ಸೊ ದೇವಸ್ಥಾನ ಕಟ್ಟಿದ ನಂತರ ನಲವತ್ತೈದು ವರ್ಷ ಇಲ್ಲಿ ಪೂಜೆ ನಡೆಸಿರ್ತಾರೆ. ಸೊ ಯಾವಾಗ ದಾಳಿಯಾಗಿ ಮೂರು ವಿಗ್ರಹಗಳು ಭಿನ್ನ ಆಗಿರುತ್ತೋ ಸೊ ಆವಾಗಿಂದ ಇಲ್ಲಿ ಪೂಜೆ ಮಾಡಲು ಸ್ಟಾಪ್ ಆಗಿರುತ್ತೆ. ಈ ದೇವಸ್ಥಾನವನ್ನೇ ಕೇಶವ ಟೆಂಪಲ್ ಎನ್ನುತ್ತಾರೆ. ಸೊ ಸಾಮಾನ್ಯವಾಗಿ ಸೋಮನಾಥಪುರವನ್ನು ಎಲ್ಲರೂ ಶಿವನ ದೇವಸ್ಥಾನ ಅಂತ ಅನ್ಕೋತಾರೆ, ಆದರೆ ಇದು ಪೂರ್ತಿ ವಿಷ್ಣುವಿನ ದೇವಾಲಯ ಆಗಿರುತ್ತೆ. ಸೊ ಯಾಕಪ್ಪ ಇದು ಸೋಮನಾಥಪುರ ಅಂತ ಕರೀತಾರೆ ಅಂದರೆ, ಯಾಕಂದರೆ ಸೋಮನಾಥ ಎಂಬ ದಂಡನಾಯಕ ಕಟ್ಟಿಸಿರೋದ್ರಿಂದ ಈ ಊರಿನ ಹೆಸರು ಸೋಮನಾಥಪುರ ಎನ್ನುತ್ತಾರೆ. ಈ ದೇವಸ್ಥಾನವನ್ನು ಕಟ್ಟಿಸಿ ಅರವತ್ತೆಂಟು ವರ್ಷ ಆಗಿದೆ. ಸೊ ಇಲ್ಲಿ ಐನೂರು ಜನ ಶಿಲ್ಪಿ ಕೆಲಸ ಮಾಡಿದ್ದಾರೆ. ಸೊ ಇದನ್ನು ಎರಡು ಸೆಕೆಂಡ್ ಜನ್ರೇಷನಲ್ಲಿ ಕಂಪ್ಲೀಟ್ ಮಾಡಿರೋದು ಈ ಟೆಂಪಲ್ನ. ಫಸ್ಟ್ ಜನ್ರೇಷನಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಅದರಿಂದ ಸೆಕೆಂಡ್ ಜನ್ರೇಷನಲ್ಲಿ ಕಂಪ್ಲೀಟ್ ಮಾಡಿರೋದು ಅನ್ನೋದು ಮಾಹಿತಿ ಇದೆ. ಸೊ ಇದರಲ್ಲಿ ಐನೂರು ಜನ ಕೆಲಸ ಮಾಡಿದ್ರೂ ಮೇನಾಗಿ ಐದು ಜನ ಶಿಲ್ಪಿ ಪ್ರಮುಖ ಪಾತ್ರ ವಹಿಸ್ತಾರೆ. ಅದು ಯಾರಪ್ಪ ಅಂತಂದರೆ ಮಲ್ಲಿತಮ್ಮ, ಮಸಣಿತಮ್ಮ, ಬಾಮಯ್ಯ, ಚೌಮಯ್ಯ, ಚೌಡಯ್ಯ ಎಂಬುವರು ಶಿಲ್ಪಿಗಳು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸೊ ಇದರಲ್ಲಿ ಫ ಮುಖ್ಯವಾಗಿ ಮಲ್ಲಿತಮ್ಮ ಅಂತ ಗೋಪುರದ ಮೇಲೆ ಎಲ್ಲ ಸುಂದರವಾಗಿ ಕೆತ್ತನೆಗಳನ್ನು ಅವರು ರಚಿಸಿರೋದು. ಸೊ ಇಲ್ಲಿ ವಿಗ್ರಹಗಳ ಕೆಳಗಡೆ ಯಾರ್ಯಾರು ರಚಿಸಿದ್ದಾರೆ ಅಂತ ಅವ್ರ ಹೆಸರುಗಳನ್ನ ಹಳೆಗನ್ನಡದಲ್ಲಿ ಬರೆದಿದ್ದಾರೆ. ಅದು ಗೋಪುರದ ಹಿಂಭಾಗದಲ್ಲಿ ನೀವು ನೋಡ್ಬೋದು. ನೀವು ಯಾರಾದರೂ ವಿಸಿಟ್ ಮಾಡಿದ್ರೆ ನೀವು ಅಲ್ಲೆಲ್ಲ ವೀಕ್ಷಿಸ್ಬೋದು ಇದನ್ನು. ಸೊ ಈ ದೇವಸ್ಥಾನವನ್ನು ಚಾಪೀಸ್ ಕಲ್ಲಿಂದ ಮಾಡಿರೋದು, ಅಂದರೆ ಬಳಪದ ಕಲ್ಲಿಂದ ಮಾಡಿರೋದು. ಆವಾಗಿನ ಕಾಲದಲ್ಲೆಲ್ಲ ಲೈಟ್ ಸಿಸ್ಟಮ್ ಎಲ್ಲ ಇರ್ತಿರ್ಲಿಲ್ಲ. ಸೊ ಕಂಬದ ಸುತ್ತ ದೀಪವನ್ನು ಹಚ್ಚಿಡೋರು.
ನಂತರ ಹೊರಗಡೆಯಿಂದ ಸ್ಟಾರ್ ಶೇಪಲ್ಲಿ ಕಾಣಿಸುತ್ತೆ, ಒಳಗಡೆ ಸ್ಕ್ವೇರ್ ಶೇಪಲ್ಲಿ ಕಾಣಿಸುತ್ತೆ. ಸೊ ಇಲ್ಲಿಂದನೇ ಬೆಳಕು ಪ್ರಕಾಶವಾಗಿ ದೀಪ ಥರ ದೇವಸ್ಥಾನ ತುಂಬ ಪ್ರಜ್ವಲಿಸ್ತಾ ಇತ್ತು. ಸೊ ಸೊ ನನಗೆ ಗೊತ್ತಿರುವಂಥ ಕೆಲವು ಮಾಹಿತಿಗಳನ್ನು ನಾನು ಇಲ್ಲಿ ತಿಳಿಸಿದ್ದೀನಿ. ಸೊ ಏನಾದ್ರು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಜಾಸ್ತಿ ನಿಮಗೂ ತಿಳಿದಿದ್ದಲ್ಲಿ ನಮಗೂ ತಿಳಿಸಿ ಅಂತ ಹೇಳ್ತಾ, ಹಾಗೆ ಇದರಲ್ಲಿ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದಲ್ಲಿ ಏನಾದ್ರು ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಸೊ ಇವಾಗ ನಾವು ಇದನ್ನು ಸೋಮನಾಥಪುರದ ದೇವಸ್ಥಾನ ಎಲ್ಲ ನೋಡ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಲೊಕೇಶನಲ್ಲಿ ಸಿಗ್ತೀನಿ.
ಸೊ ನಾವು ಇವಾಗ ಎಲ್ಲಪ್ಪ ಇದ್ದೀವಿ ಅಂತಂದರೆ ಪುರಿಗಲ್ಲಿಯಲ್ಲಿರುವ ಪಾತಾಳೇಶ್ವರ ದೇವಸ್ಥಾನದಲ್ಲಿ ನಾವಿದ್ದೀವಿ. ಸೊ ಇಲ್ಲಿ ನಮ್ಮ ಅಕ್ಕನ ಮದುವೆ ಆಗಿದ್ದ ಜಾಗ. ಸೊ ಈ ದೇವಸ್ಥಾನಕ್ಕೆ ಬಂದು ನಾನು ಆರು ವರ್ಷಗಳಾಗಿತ್ತು. ಸೊ ಆರು ವರ್ಷದ ನಂತರ ಬಂದಿದ್ದೀನಿ. ಸೊ ಪೇಂಟಿಂಗ್ ಎಲ್ಲ ಮಾಡಿಸಿ ತುಂಬ ಚೆನ್ನಾಗಿ ದೇವಸ್ಥಾನ ಕಾಣಿಸ್ತಾ ಇತ್ತು ಪೇಂಟಿಂಗ್ ಎಲ್ಲ ಮಾಡಿಸಿರೋದ್ರಿಂದ. ಸೊ ಫಾ ನಮ್ಮ ಫ್ಯಾಮಿಲಿ ಸಮೇತ ಅಂದರೆ ನಮ್ಮ ಯಜಮಾನ್ರ ಫ್ಯಾಮಿಲಿ ಸಮೇತ ನಾವಿದೇ ಫಸ್ಟ್ ಟೈಮ್ ನಾನು ನಮ್ಮ ಅತ್ತೆ ನಾದಿನಿ ಎಲ್ಲರೂ ಬಂದಿರೋದು ಈ ದೇವಸ್ಥಾನಕ್ಕೆ. ಸೊ ಅವಾಗೆಲ್ಲ ಅಷ್ಟು ಇಲ್ಲಿ ಸೌಕರ್ಯ ಇರಲಿಲ್ಲ. ಸೊ ಇವಾಗೆಲ್ಲ ಪೇಂಟ್ ಗಿಂಟ್ ಎಲ್ಲ ಮಾಡಿಸಿ ಗಾರೆ ನೆಲ ಎಲ್ಲ ಹಾಕ್ಸಿ ರೂಮ್ಸ್ಗಳನ್ನು ಸಹ ಕಟ್ಸ್ತಿದ್ದಾರೆ. ಸೊ ಅದೆಲ್ಲ ನೋಡಿಕೊಂಡು ನಂತರ ಒಳಗಡೆ ಹೋಗಿ ದೇವಸ್ಥಾನದಲ್ಲಿ ಪಾತಾಳೇಶ್ವರ ಸ್ವಾಮಿ ದರ್ಶನವನ್ನು ಮಾಡಿಕೊಂಡು ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಬೇರೆ ಕಡೆ ಇನ್ನೊಂದು ಟೆಂಪಲ್ಗೆ ಹೋಗ್ತೀವಿ. ಸೊ ಅದು ಯಾವ ಟೆಂಪಲ್ ಅಂತ ನಿಮಗೆ ತೋರಿಸ್ತೀನಿ. ಸೊ ಯಾವ ಟೆಂಪಲಪ್ಪ ಅಂದರೆ ಇವಾಗ ನಾವು ನೆಕ್ಸ್ಟು ಮುಡುಕುತೊರೆಗೆ ಬರ್ತಾ ಇದ್ದೀವಿ. ಸೊ ಅಲ್ಲಿ ನಿಮ್ಗೆ ಕಾಣಿಸ್ತಿದೆ ಅನಿಸುತ್ತೆ, ಮುಡುಕುತೊರೆ ಇಲ್ಲಿಗೆ ಕಾಣಿಸ್ತಾ ಇದೆ. ಸೊ ತುಂಬ ದಿನಗಳ ನಂತರ ಆಗಿತ್ತು ಆವಾಗ ಬಂದಿದ್ದು ಮುಡುಕುತೊರೆ ಜಾತ್ರೆ ಟೈಮಲ್ಲಿ. ಸೊ ಹಾಗೆ ವಿಸಿಟ್ ಮಾಡೋಣ, ಎಲ್ಲರೂ ಹೇಗಿದ್ರು ಸೇರಿದ್ದೀವಲ್ವ ಫ್ಯಾಮಿಲಿ ಸಮೇತ, ಸೊ ಅದಕ್ಕೋಸ್ಕರ ವಿಸಿಟ್ ಮಾಡೋಣ ಅಂದ್ಕೊಂಡು ಮುಡುಕುತೊರೆಗೆ ಹೋಗ್ತಾ ಇದ್ವಿ. ಫೈನಲಿ ಬಂದ್ವಿ. ಬಂದು ಧೂಪ ಹಾಕಿ ದೇವರೇ ಒಳ್ಳೇದು ಮಾಡಪ್ಪ ಎಲ್ಲರಿಗೂ ಅಂತ ಕೇಳಿಕೊಂಡು ಕುಂಕುಮ ಇಟ್ಕೊಂಡು ಸೊ ನಾವು ನೆಕ್ಸ್ಟ್ ಇಲ್ಲಿಂದ ಮುಂದೆ ಇವಾಗ ಹೊರಡ್ತೀವಿ. ಸೊ ಫೈನಲಿ ಶ್ರೀ ಭ್ರಮರಾಂಬ they Mallikarjuna ದೇವಾಲಯಕ್ಕೆ ಬಂದ್ವಿ. ಸೊ ಬಂದು ಕಡ್ಡಿ ಕರ್ಪೂರವನ್ನು ಹಚ್ಚಿ ಇಲ್ಲಿ ನಮಸ್ಕಾರ ಮಾಡಿ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ.
ಸೊ ಎಲ್ಲ ಒಳಗಡೆಯಿಂದ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವಿಲ್ಲಿಂದ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸೊ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಇನ್ನೂ ಮ್ಯಾಕ್ಸಿಮಮ್ ಟೂ ಇಯರ್ಸ್ ಆದ್ರು ಬೇಕು ಒಳಗಡೆ ಎಲ್ಲ ದೇವಾಲಯಗಳನ್ನ ಮತ್ತು ಗೋಪುರಗಳನ್ನೆಲ್ಲ ಕಂಪ್ಲೀಟ್ ಮಾಡೋಕ್ಕೆ. ಸೊ ಫುಲ್ಲು ಕಂಪ್ಲೀಟ್ ಮಾಡಿದ್ಮೇಲೆ ನೋಡೋಕ್ಕೆ ಹೇಗಿರುತ್ತೆ ಅಂತ ನೋಡೋಕ್ಕೆ I am so excited. So ನೋಡೋಣ ಬನ್ನಿ, ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ. ನಾವಿವಾಗ ಶ್ರೀ ಬೆಟ್ಟಳ್ಳಿ ಮಾರಮ್ಮ ತಾಯಿ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಬನ್ನಿ ಇವಾಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಸೊ ಇವಾಗ ತಾಯಿಯ ದರ್ಶನ ಮುಗಿಸ್ಕೊಂಡು ನಂತರ ನಾವು ಡೈರೆಕ್ಟಾಗಿ ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಪ್ಲೇಸಸ್ಗಳನ್ನ ನೋಡ್ತಾ, ದೇವಸ್ಥಾನಗಳನ್ನ ನೋಡ್ತಾ ಹೊಟ್ಟೆ ಹಸಿದೆ ಮರ್ತೋಗಿತ್ತು. ಸೊ ಫೈನಲಿ ಮೈಸೂರು ಹತ್ರ ರೀಚ್ ಆಗ್ತಾ ಇರಬೇಕಾದ್ರೆ ಫುಲ್ ತುಂಬ ಹೊಟ್ಟೆ ಹಸಿತಾಯಿತು. ಸೊ ಇಲ್ಲಿ ಮಸಾಲೆ ದೋಸೆ ಫೇಮಸ್ ಅಂತ ಗೊತ್ತಾಯಿತು. ಸೊ ಇಲ್ಲಿ ಮೈಸೂರು ಸ್ಪೆಷಲಿಸ್ಟ್ ದೋಸೆ ಅಂತೆ. ಸೊ ಹಾಗೆ ಒಂದ್ಸಲಿ ಸವಿಯೋಣ ಅಂದ್ಕೊಂಡು ಬಂದ್ವಿ. ಸೊ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಬಾಯ್.
Yeah.